ನಮಸ್ಕಾರ. ಭಾರತದ ಸಂವಿಧಾನ ಒಂದು ಜೀವಂತ ದಾಖಲೆ ಅಂತ ನಾವು ಹೇಳ್ತೀವಿ. ಅಂದ್ರೆ ಅದನ್ನ ಬದಲಾಯಿಸಬಹುದು, ಕಾಲಕ್ಕೆ ತಕ್ಕ ಹಾಗೆ ತಿದ್ದುಪಡಿ ಮಾಡಬಹುದು. ಆದರೆ ಒಂದು ಪ್ರಶ್ನೆ ಇದೆ ನೋಡಿ, ಈ ತಿದ್ದುಪಡಿಗೆ ಏನಾದರೂ ಲಿಮಿಟ್ ಇದೆಯಾ? ಸಂವಿಧಾನದ ಎಲ್ಲ ಭಾಗಗಳನ್ನು ಸಂಪೂರ್ಣವಾಗಿ ಬದಲಾಯಿಸ್ಬಿಡ್ಬೋದಾ? ಅಥವಾ ನಮ್ಮ ಸಂವಿಧಾನಕ್ಕೆ ಒಂದು ಕೋರ್ ಇದೆಯಾ, ಬದಲಾಯಿಸಲಾಗದ ಒಂದು ಮೂಲಭೂತವಾದ ತಿರುಳು? ಇದೇ ನಮ್ಮ ಇವತ್ತಿನ ಚರ್ಚೆಯ ವಿಷಯ, ಸಂವಿಧಾನದ ಮೂಲ ಸಂರಚನೆಯ ಸಿದ್ಧಾಂತ. ನಮಗೆ ಸಿಕ್ಕಿರೋ ಆಕರಗಳನ್ನ ಸಂವಿಧಾನ ಮೂಲ ಸಂರಚನೆ PDF ನಿಂದ ನೋಡಿಕೊಂಡು ಈ ಕಾನ್ಸೆಪ್ಟ್ ಹೇಗೆ ಬಂತು, ಇದರ ಅರ್ಥವೇನು ಮತ್ತೆ ಇದು ಇವತ್ತಿಗೂ ಯಾಕೆ ಇಷ್ಟು ಮುಖ್ಯ ಅನ್ನೋದನ್ನ ಆಳವಾಗಿ ನೋಡೋಣ. ಸಂಸತ್ತಿನ ತಿದ್ದುಪಡಿ ಅಧಿಕಾರಕ್ಕೂ ಮೀರಿ ಸಂವಿಧಾನದ ಕೆಲವು ಬೇಸಿಕ್ ಪ್ರಿನ್ಸಿಪಲ್ಸ್ ಇವೆ ಅನ್ನೋ ಐಡಿಯಾ ಹೇಗೆ ಬಂತು? ಸರಿ, ಶುರು ಮಾಡೋಣ.
ಸಂವಿಧಾನ ಜಾರಿಗೆ ಬಂದ ತಕ್ಷಣವೇ ಒಂದು ಘರ್ಷಣೆ, ಒಂದು ರೀತಿ ತಿಕ್ಕಾಟ ಶುರುವಾಯಿತು. ಒಂದು ಕಡೆ ಆರ್ಟಿಕಲ್ 368 ಸಂಸತ್ತಿಗೆ ತಿದ್ದುಪಡಿ ಅಧಿಕಾರ ಕೊಡುತ್ತೆ. ಇನ್ನೊಂದು ಕಡೆ ಭಾಗ 3ರಲ್ಲಿ ಮೂಲಭೂತ ಹಕ್ಕುಗಳಿವೆ. ಇವು ಸಿಟಿಸನ್ಸ್ಗೆ ಕೊಟ್ಟಿರೋ ಗ್ಯಾರಂಟಿ. ಈಗ ಬಂದ ಪ್ರಶ್ನೆ, ಆರ್ಟಿಕಲ್ 368 ಬಳಸಿ ಸಂಸತ್ತು ಈ ಮೂಲಭೂತ ಹಕ್ಕುಗಳನ್ನೇ ಬದಲಾಯಿಸಬಹುದಾ?
ಅಥವಾ ಈ ಹಕ್ಕುಗಳು ತಿದ್ದುಪಡಿ ಅಧಿಕಾರದಿಂದ ಹೊರಗಿವೆಯಾ? ಇದಕ್ಕೆ ಫಸ್ಟ್ ಆನ್ಸರ್ ಸಿಕ್ಕಿದ್ದು 1951ರ ಶಂಕರಿ ಪ್ರಸಾದ್ ಕೇಸ್ನಲ್ಲಿ. ಆಗ ಸುಪ್ರೀಂ ಕೋರ್ಟ್ ಹೇಳಿದ್ದು, ಹೌದು, ಸಂಸತ್ತಿಗೆ ಪವರ್ ಇದೆ. ಅಂದ್ರೆ 368ನೇ ವಿಧಿಯಡಿ ಮೂಲಭೂತ ಹಕ್ಕುಗಳನ್ನು ಸೇರಿಸಿ ಸಂವಿಧಾನದ ಯಾವುದೇ ಭಾಗವನ್ನ ತಿದ್ದುಪಡಿ ಮಾಡಬಹುದು ಅಂತ. ಇಲ್ಲಿ ಕೋರ್ಟ್ ಒಂದು ವ್ಯತ್ಯಾಸ ಮಾಡ್ತು. ಆರ್ಡಿನರಿ ಲಾ ಅಂದ್ರೆ ಸಂಸತ್ತು ಮಾಡುವ ಸಾಮಾನ್ಯ ಕಾನೂನುಗಳು, ಮತ್ತೆ ಕಾನ್ಸ್ಟಿಟ್ಯೂಷನಲ್ ಅಮೆಂಡ್ಮೆಂಟ್ ಲಾ ಅಂದ್ರೆ 368ರಡಿ ಮಾಡುವ ತಿದ್ದುಪಡಿ, ಇವೆಂಡೂ ಬೇರೆ ಬೇರೆ ಅಂತ.
ಹೌದು, ಆ ಆರಂಭಿಕ ಹಂತದಲ್ಲಿ ಶಂಕರಿ ಪ್ರಸಾದ್ ತೀರ್ಪು ಬಹಳ ಮುಖ್ಯವಾಗಿತ್ತು. ಯಾಕೆಂದ್ರೆ ಅದು ತಿದ್ದುಪಡಿ ವಿಷಯದಲ್ಲಿ ಸಂಸತ್ತಿನ ಪವರನ್ನ ಆಲ್ಮೋಸ್ಟ್ ಪ್ರಶ್ನೆ ಮಾಡೋ ಹಾಗಿಲ್ಲ ಅನ್ನೋ ತರ ಎಸ್ಟಾಬ್ಲಿಷ್ ಮಾಡ್ತು. ಸಂಸತ್ತೇ ಸುಪ್ರೀಂ, ಅದು ಏನ್ ಬೇಕಾದ್ರೂ ತಿದ್ದುಪಡಿ ಮಾಡ್ಬೋದು ಅನ್ನೋವನ್ನು ಆ ವಾತಾವರಣ ಕ್ರಿಯೇಟ್ ಆಯ್ತು. ಇದು ಆಲ್ಮೋಸ್ಟ್ ಒಂದೂವರೆ ದಶಕ ಹೀಗೆ ಇತ್ತು. ಆದ್ರೆ ಇದು ಮುಂದೆ ಬರೋ ದೊಡ್ಡ ಸಂಘರ್ಷಕ್ಕೆ ಒಂದು ರೀತಿ ಅಡಿಪಾಯ ಕೂಡ ಹಾಕ್ತಲ್ವಾ?
ಹೌದು, ಅಲ್ಲಿಂದ ಮುಂದೆ ಸ್ಟೋರಿ ಒಂದು ಆಸಕ್ತಿಕರವಾದ ಟರ್ನ್ ತಗೊಳ್ಳುತ್ತೆ. 1967ರಲ್ಲಿ ಗೋಲಕನಾಥ್ ವರ್ಸಸ್ ಪಂಜಾಬ್ ರಾಜ್ಯ ಕೇಸ್ ಬಂತು. ಇದು ಬಹಳ ಇಂಪಾರ್ಟೆಂಟ್ ಕೇಸ್. ಇಲ್ಲಿ 11 ಜಡ್ಜಿಗಳ ಬೆಂಚ್, 6.5 ಅಂದ್ರೆ ತುಂಬಾ ಸಣ್ಣ ಬಹುಮತದಲ್ಲಿ ಶಂಕರಿ ಪ್ರಸಾದ್ ಕೇಸ್ನ ತೀರ್ಪನ್ನೇ ಪೂರ್ತಿಯಲ್ಲಿ ತಳ್ಳಿ ಹಾಕಿದ್ರು. ಕ್ಲಿಯರ್ ಆಗಿ ಹೇಳಿದ್ರು, ಮೂಲಭೂತ ಹಕ್ಕುಗಳನ್ನ ತಿದ್ದುಪಡಿ ಮಾಡೋ ಅಧಿಕಾರ ಸಂಸತ್ತಿಗೆ ಇಲ್ಲ ಅಂತ.
ಈ ಗೋಲಕನಾಥ್ ತೀರ್ಪು ಇದೆಯಲ್ಲ, ಇದು ದೊಡ್ಡ ಸಂಚಲನವನ್ನೇ ಉಂಟುಮಾಡ್ತು. ಫಾರ್ the first time ಸಂಸತ್ತಿನ ತಿದ್ದುಪಡಿ ಅಧಿಕಾರಕ್ಕೆ, ಅದರಲ್ಲೂ ಫಂಡಮೆಂಟಲ್ ರೈಟ್ಸ್ ವಿಷಯದಲ್ಲಿ ಒಂದು ಕ್ಲಿಯರ್ ಆದ ಬ್ರೇಕನ್ನ ನ್ಯಾಯಾಂಗ ಹಾಕ್ತು. ಇದು ಸಹಜವಾಗಿಯೇ ಲೆಜಿಸ್ಲೇಚರ್ ಅಂದ್ರೆ ಸಂಸತ್ತು ಮತ್ತೆ ಜುಡಿಷಿಯರಿ ನಡುವೆ ಒಂದು ನೇರ ಕಾನ್ಫ್ಲಿಕ್ಟ್ಗೆ ದಾರಿ ಮಾಡಿಕೊಡ್ತು. ಸಂಸತ್ತು ತನ್ನ ಅಧಿಕಾರ ಕಮ್ಮಿ ಆಗೋದನ್ನ ಒಪ್ಕೊಳ್ಳಕ್ಕೆ ರೆಡಿ ಇರ್ಲಿಲ್ಲ.
ಆಗ ಸಂಸತ್ತು ಏನ್ ಮಾಡ್ತು?
ಸಂಸತ್ತು ಇದಕ್ಕೆ ರಿಯಾಕ್ಟ್ ಮಾಡ್ತು. ತನ್ನ ತಿದ್ದುಪಡಿ ಅಧಿಕಾರವನ್ನ ಮತ್ತೆ ತಗೋಬೇಕು, ಗೋಲಕನಾಥ್ ತೀರ್ಪಿನ ಎಫೆಕ್ಟ್ ಅನ್ನ ಇಲ್ಲವಾಗಿಸ್ಬೇಕು ಅಂತ ಪ್ರಯತ್ನ ಪಡ್ತು. ಅದರ ರಿಸಲ್ಟೇ 1971ನಲ್ಲೇ ಬಂದ 24th constitutional amendment. ಈ ತಿದ್ದುಪಡಿ ಮೂಲಕ ಆರ್ಟಿಕಲ್ 368ಗೆ ಚೇಂಜಸ್ ತಂದು ಸಂವಿಧಾನದ ಯಾವುದೇ ಭಾಗವನ್ನ, ಮೂಲಭೂತ ಹಕ್ಕುಗಳನ್ನೂ ಸೇರಿಸಿ ತಿದ್ದುಪಡಿ ಮಾಡೋ ಅಧಿಕಾರ ಸಂಸತ್ತಿಗೆ ಇದೆ, ಮತ್ತೆ ಅಂತಹ ತಿದ್ದುಪಡಿಗಳು ಆರ್ಟಿಕಲ್ 13 ಅಡಿಯಲ್ಲಿ ಲಾ ಅಂತ ಬರಲ್ಲ ಅಂತ ಕ್ಲಾರಿಫೈ ಮಾಡೋ ಪ್ರಯತ್ನ ಮಾಡಿದ್ರು.
ಓಕೆ, ಈ ಎಲ್ಲ ಬ್ಯಾಕ್ಗ್ರೌಂಡೊಂದಿಗೆ ನಾವು ಭಾರತದ ಸಾಂವಿಧಾನಿಕ ಇತಿಹಾಸದಲ್ಲೇ ಬಹುಶಃ ಅತಿ ಮುಖ್ಯವಾದ, ಅತಿ ಹೆಚ್ಚು ಚರ್ಚೆಯಾದ ಕೇಸ್ಗೆ ಬರ್ತೀವಿ. ಕೇಶವಾನಂದ ಭಾರತಿ ಶ್ರೀಪಾದಗಳವರು ವರ್ಸಸ್ ಕೇರಳ ರಾಜ, 1973. ಈ ಮೂಲ ಸಂರಚನಾ ಸಿದ್ಧಾಂತ ಹುಟ್ಟಿದ್ದೇ ಈ ಕೇಸ್ನಿಂದ. ಇದರ ಪ್ರಾಮುಖ್ಯತೆ ಎಷ್ಟಿದೆ ಅಂದ್ರೆ, ಸುಪ್ರೀಂ ಕೋರ್ಟ್ ಹಿಸ್ಟ್ರಿಯಲ್ಲೇ ಅತಿ ದೊಡ್ಡ ಬೆಂಚ್, 13 ಜಡ್ಜಸ್, ವಿಚಾರಣೆ ಕೂಡ 68 ದಿನ ನಡೀತು. ಇದು ಒಂದು ರೆಕಾರ್ಡ್. ನಮ್ಮ ಆಕರದಲ್ಲೂ ಇದೆ. 2023ರಲ್ಲಿ ಇದರ 50ನೇ ವರ್ಷಾಚರಣೆ ಕೂಡ ಆಯಿತು. ಇಲ್ಲಿ ಮೇನ್ ಪ್ರಶ್ನೆ ಏನಾಗಿತ್ತು? ಗೋಲಕ್ನಾಥ್ ಕೇಸು, 24ನೇ ತಿದ್ದುಪಡಿ ಎಲ್ಲವನ್ನೂ ನೋಡಿ ಫೈನಲಿ ಕೋರ್ಟ್ ಉತ್ತರಿಸಬೇಕಾಗಿದ್ದ ಪ್ರಶ್ನೆ ಅಂದ್ರೆ, ಆರ್ಟಿಕಲ್ 368 ಅಡಿಯಲ್ಲಿ ಸಂಸತ್ತಿಗೆ ಇರೋ ತಿದ್ದುಪಡಿ ಅಧಿಕಾರಕ್ಕೆ ಏನಾದರೂ ಲಿಮಿಟ್ಸ್ ಇದೆಯಾ ಅಥವಾ ಅದು ಅನ್ಲಿಮಿಟೆಡ್ ಪವರ್? ಸಂಸತ್ತು ಸಂವಿಧಾನವನ್ನ ಎಷ್ಟರ ಮಟ್ಟಿಗೆ ತಿದ್ದುಪಡಿ ಮಾಡಬಹುದು? ಅದರ ಆ ಬೇಸಿಕ್ ನೇಚರನ್ನೇ, ಅದರ ಅಸ್ತಿತ್ವವನ್ನೇ ಬದಲಾಯಿಸೋ ಪವರ್ ಸಂಸತ್ತಿಗಿದೆಯಾ?
ಹೌದು, ಈ ಕೇಸ್ನಲ್ಲಿ ವಾದ ಪ್ರತಿವಾದಗಳು ಅಪ್ಪಾ ತುಂಬಾನೇ ತೀವ್ರವಾಗಿದ್ವು. ಅರ್ಜಿದಾರರ ಪರವಾಗಿ ನಾನಿ ಪಾಲ್ಖಿವಾಲಾ ವಾದ ಮಾಡಿದ್ರು. ಅವರ ಮುಖ್ಯ ವಾದ ಏನಂದ್ರೆ, ಸಂಸತ್ತಿನ ತಿದ್ದುಪಡಿ ಅಧಿಕಾರ ಅನ್ನೋದು ಅನ್ಲಿಮಿಟೆಡ್ ಅಲ್ಲ, ಆಬ್ಸಲ್ಯೂಟ್ ಅಲ್ಲ. ಸಂವಿಧಾನವನ್ನ ತಿದ್ದುಪಡಿ ಮಾಡೋ ಅಧಿಕಾರ ಇದೆಯೇ ಹೊರತು ಅದನ್ನ ನಾಶ ಮಾಡೋ ಅಥವಾ ಅದರ ಬೇಸಿಕ್ ಫ್ರೇಮ್ವರ್ಕ್ನೇ ಕಿತ್ತು ಹಾಕೋ ಅಧಿಕಾರ ಇಲ್ಲ. ತಿದ್ದುಪಡಿ ಅಂದ್ರೆ ಇರೋದನ್ನ ಬೆಟರ್ ಮಾಡೋದು, ಹೊಸ ಸಂವಿಧಾನವನ್ನೇ ಬರೆಯೋದಲ್ಲ ಅಂತ ಅವರ ವಾದ. ಅವರು ಕೆಲವು ಫಂಡಮೆಂಟಲ್ ರೈಟ್ಸ್ಗೆ ಸಂಬಂಧಪಟ್ಟ ತಿದ್ದುಪಡಿಗಳನ್ನ, ಆರ್ಟಿಕಲ್ 14, 19(1) f ಆಸ್ತಿ ಹಕ್ಕು, ಆರ್ಟಿಕಲ್ 31 ಮತ್ತೆ 24, 25, 29ನೇ ತಿದ್ದುಪಡಿಗಳ ವ್ಯಾಲಿಡಿಟಿಯನ್ನೇ ಪ್ರಶ್ನೆ ಮಾಡಿದ್ರು. ಇದಕ್ಕೆ ಕೌಂಟರ್ ಆಗಿ ಸರ್ಕಾರದ ಪರ ವಕೀಲರು ವಾದಿಸಿದ್ದು, 368ನೇ ವಿಧಿಯಲ್ಲಿ ತಿದ್ದುಪಡಿ ಪದಕ್ಕೆ ಯಾವುದೇ ರಿಸ್ಟ್ರಿಕ್ಷನ್ಸ್ ಇಲ್ಲ. ಸಂಸತ್ತು ಜನರ ರೆಪ್ರೆಸೆಂಟೇಟಿವ್ ಆಗಿರೋದ್ರಿಂದ ಬದಲಾಗೋ ಸಮಾಜದ ಅಗತ್ಯಕ್ಕೆ ತಕ್ಕಂತೆ ಸಂವಿಧಾನದ ಯಾವುದೇ ಭಾಗವನ್ನ ಬದಲಾಯಿಸೋ ಅನ್ಲಿಮಿಟೆಡ್ ಪವರ್ ಅದಕ್ಕಿದೆ, ಸ್ಪೆಷಲಿ ಸೋಷಿಯಲ್ ಮತ್ತು ಎಕನಾಮಿಕ್ ಜಸ್ಟಿಸ್ ತರಲು. ಒಂದು ಕಂಪಲ್ಸರಿ ಅಂತ ಸ್ಟ್ರಾಂಗ್ ಆಗಿ ಹೇಳಿದ್ರು.
ಓಹ್, ಇಂತಹ ತೀವ್ರ ವಾದಗಳ ನಂತರ ಫೈನಲಿ 13 ಜಡ್ಜ್ಗಳ ಬೆಂಚ್ 7.6, ಅಂದ್ರೆ ತುಂಬಾ ಕ್ಲೋಸ್ ಮೆಜಾರಿಟಿಯೊಂದಿಗೆ ಒಂದು ಹಿಸ್ಟಾರಿಕ್ ಲ್ಯಾಂಡ್ಮಾರ್ಕ್ ಜಡ್ಜ್ಮೆಂಟ್ ಕೊಡ್ತು. ಇದೊಂದು ರೀತಿ ಹಿಂದಿನ ಶಂಕರಿ ಪ್ರಸಾದ್ ಮತ್ತೆ ಗೋಲಕನಾಥ್ ಎರಡೂ ಸ್ಟ್ಯಾಂಡ್ಗಳ ನಡುವೆ ಒಂದು ಬ್ಯಾಲೆನ್ಸ್ ತರೋ ಪ್ರಯತ್ನ ಅಂತ ಕಾಣುತ್ತೆ. ಕೋರ್ಟ್ ಗೋಲಕನಾಥ್ ತೀರ್ಪನ್ನ ತಳ್ಳಿ ಹಾಕಿತ್ತು. ಅಂದ್ರೆ ಫಂಡಮೆಂಟಲ್ ರೈಟ್ಸ್ ಅನ್ನ ತಿದ್ದುಪಡಿ ಮಾಡುವ ಅಧಿಕಾರ ಸಂಸತ್ತಿಗೆ ಇಲ್ಲ ಅನ್ನೋ ನಿಲುವನ್ನ ಬದಲಾಯಿಸ್ತು. ಹಾಗೆ 24ನೇ ತಿದ್ದುಪಡಿಯ ವ್ಯಾಲಿಡಿಟಿಯನ್ನು ಎತ್ತಿ ಹಿಡಿತು. ಅಂದ್ರೆ ಸಂಸತ್ತಿಗೆ ಫಂಡಮೆಂಟಲ್ ರೈಟ್ಸ್ ಸೇರಿ ಸಂವಿಧಾನವನ್ನ ತಿದ್ದುಪಡಿ ಮಾಡೋ ಪವರ್ ಇದೆ ಅಂತ ಒಪ್ಕೊಂಡ್ತು. ಆದರೆ ಇಲ್ಲಿ ಒಂದು ಬಹುದೊಡ್ಡ ಆದರೆ ಇದೆ ಅಲ್ವಾ?
ಖಂಡಿತವಾಗಿಯೂ. ಅದೇ ಈ ತೀರ್ಪಿನ ಜೀವಾಳ. ಕೋರ್ಟ್ ಹೇಳಿತು, ಹೌದು, ಸಂಸತ್ತಿಗೆ ಸಂವಿಧಾನವನ್ನ ತಿದ್ದುಪಡಿ ಮಾಡೋ ಅಧಿಕಾರ ಇದೆ. ಆದರೆ ಆ ಅಧಿಕಾರವು ಸಂವಿಧಾನದ ಮೂಲ ಸಂರಚನೆ ಅಥವಾ ಮೂಲಭೂತ ಲಕ್ಷಣಗಳನ್ನ ಬದಲಾಯಿಸೋ ಅಥವಾ ನಾಶ ಮಾಡೋ ಹಂತಕ್ಕೆ ಹೋಗೋ ಹಾಗಿಲ್ಲ. ಸಂಸತ್ತು ಸಂವಿಧಾನವನ್ನ ತಿದ್ದುಪಡಿ ಮಾಡಬಹುದೇ ಹೊರತು ಅದನ್ನ ರೀರೈಟ್ ಮಾಡೋ ಹಾಗಿಲ್ಲ ಅಥವಾ ಅದರ ಆತ್ಮವನ್ನೇ ತೆಗೆದು ಹಾಕೋ ಹಾಗಿಲ್ಲ. ಈ ಮೂಲಕ ಕೋರ್ಟ್ ತನ್ನನ್ನ ತಾನೇ ಮೂಲ ಸಂರಚನೆಯ ರಕ್ಷಕ ಅಂತ ಡಿಕ್ಲೇರ್ ಮಾಡ್ಕೊಂತು.
ಸರಿ, ಹಾಗಾದ್ರೆ ಏನಿದು ಮೂಲ ಸಂರಚನೆ ಅಥವಾ ಮೂಲಭೂತ ಲಕ್ಷಣಗಳು? ಕೋರ್ಟ್ ಒಂದು ಲಿಸ್ಟ್ ಕೊಡ್ತಾ?
ಇದು ಬಹಳ ಇಂಪಾರ್ಟೆಂಟ್ ಕ್ವೆಶ್ಚನ್. ಕೇಶವಾನಂದ ಭಾರತಿ ತೀರ್ಪು ಇದೇ ಮೂಲ ಸಂರಚನೆ ಅಂತ ಒಂದು ಫೈನಲ್ ಕಂಪ್ಲೀಟ್ ಲಿಸ್ಟ್ ಕೊಡ್ಲಿಲ್ಲ. ಯಾಕಂದ್ರೆ ಕೋರ್ಟ್ಗೆ ಗೊತ್ತಿತ್ತು, ಟೈಮ್ ಚೇಂಜ್ ಆದ ಹಾಗೆ, ಹೊಸ ಚಾಲೆಂಜಸ್ ಬಂದಾಗೆ ಈ ಬೇಸಿಕ್ ಸ್ಟ್ರಕ್ಚರ್ ಕಾನ್ಸೆಪ್ಟ್ ಕೂಡ ಎವಾಲ್ವ್ಯೂ ಆಗಬಹುದು ಅಂತ. ಹಾಗಾಗಿ ಜಜ್ಮೆಂಟಲ್ಲಿ ಕೆಲವು ಎಕ್ಸಾಂಪಲ್ಸ್ ಮಾತ್ರ ಕೊಟ್ಟು, ಫ್ಯೂಚರ್ನಲ್ಲಿ ಬೇರೆ ಬೇರೆ ಕೇಸ್ಗಳ ಸಂದರ್ಭದಲ್ಲಿ ಕೋರ್ಟ್ ಇನ್ನೂ ಹೆಚ್ಚಿನ ಫೀಚರ್ಸ್ ಅನ್ನ ಬೇಸಿಕ್ ಸ್ಟ್ರಕ್ಚರ್ ಅಂತ ಗುರ್ತಿಸಬಹುದು ಅಂತ ಕ್ಲಿಯರ್ ಮಾಡ್ತು. ನಮ್ಮ ಆಕರಗಳಲ್ಲಿ ಹೇಳಿರೋ ಹಾಗೆ ಮತ್ತೆ ನಂತರದ ತೀರ್ಪುಗಳಲ್ಲಿ ಕ್ಲಿಯರ್ ಆಗಿರೋ ಕೆಲವು ಇಂಪಾರ್ಟೆಂಟ್ ಬೇಸಿಕ್ ಫೀಚರ್ಸ್ ನೋಡೋಣ. ಒಂದನೆಯದು ಸಂವಿಧಾನದ ಶ್ರೇಷ್ಠತೆ, ಅಂದ್ರೆ ದೇಶದಲ್ಲಿ ಸಂವಿಧಾನವೇ ಸುಪ್ರೀಂ. ಆಮೇಲೆ ಭಾರತದ ಸಾರ್ವಭೌಮತ್ವ, ಐಕ್ಯತೆ, ಅಖಂಡತೆ, ದೇಶದ ಇಂಡಿಪೆಂಡೆನ್ಸ್ ಮತ್ತೆ ಯೂನಿಟಿ, ಡೆಮಾಕ್ರೆಟಿಕ್ ಮತ್ತು ರಿಪಬ್ಲಿಕನ್ ಗವರ್ನಮೆಂಟ್, ಸಂವಿಧಾನದ ಸೆಕ್ಯುಲರ್ ಕ್ಯಾರೆಕ್ಟರ್, ಅಂದ್ರೆ ರಾಜ್ಯ ಯಾವುದೇ ಧರ್ಮಕ್ಕೆ ಸ್ಪೆಷಲ್ ಸ್ಟೇಟಸ್ ಕೊಡಲ್ಲ, ಎಲ್ಲಾ ಧರ್ಮಗಳನ್ನು ಈಕ್ವಲ್ ಆಗಿ ನೋಡುತ್ತೆ. ಇದು ನಮ್ಮ ಮಲ್ಟಿಕಲ್ಚರಲ್ ಸೊಸೈಟಿಯ ಬೇಸ್. ಆಮೇಲೆ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗಗಳ ನಡುವೆ power division, separation of powers, federal structure, ಅಂದ್ರೆ ಕೇಂದ್ರ ರಾಜ್ಯಗಳ ನಡುವೆ ಅಧಿಕಾರ ಹಂಚಿಕೆ, welfare state concept, social economic justice ತರೋ ಗುರಿ, parliamentary system, rule of law, ಕಾನೂನೇ ದೊಡ್ಡದು, ಪ್ರಿನ್ಸಿಪಲ್ ಆಫ್ ಈಕ್ವಾಲಿಟಿ, ಎಲ್ಲರೂ ಸಮಾನರು, free and fair elections, independence of judiciary, ನ್ಯಾಯಾಂಗದ ಸ್ವಾತಂತ್ರ್ಯ, ಮತ್ತೆ ಸಂವಿಧಾನವನ್ನ ತಿದ್ದುಪಡಿ ಮಾಡೋ ಸಂಸತ್ತಿನ ಸೀಮಿತ ಅಧಿಕಾರ, ಅಂದ್ರೆ 368ನೇ ವಿಧಿಯ ಪವರ್ ಲಿಮಿಟೆಡ್ ಆಗಿದೆ. ಅದು ಬೇಸಿಕ್ ಸ್ಟ್ರಕ್ಚರ್ ನಾಶ ಮಾಡೋ ಹಾಗಿಲ್ಲ. ಜುಡಿಷಿಯಲ್ ರಿವ್ಯೂ, ಇದು ಬಹಳ ಮುಖ್ಯ. ಕಾನೂನುಗಳು ಸಂವಿಧಾನಕ್ಕೆ ವಿರುದ್ಧವಾಗಿಂದ್ರೆ ಅದನ್ನ ಪರಿಶೀಲಿಸೋ court power. Dignity of the individual, ವ್ಯಕ್ತಿಯ ಘನತೆ. ಇವುಗಳ ಜೊತೆಗೆ ಕೆಲವು ಸ್ಪೆಸಿಫಿಕ್ ಆರ್ಟಿಕಲ್ಸ್ನ ಇಂಪಾರ್ಟೆನ್ಸ್ ಕೂಡ ಗುರುತಿಸಿದ್ದಾರೆ. ಲೈಕ್ ಆರ್ಟಿಕಲ್ 32, ನೇರವಾಗಿ ಸುಪ್ರೀಂ ಕೋರ್ಟಿಗೆ ಹೋಗೋ right, 136, special leave petition, 141, 142, Supreme Court powers, ಮತ್ತೆ 226 high court ರಿಟ್ ಪವರ್. ಇವೆಲ್ಲ ಜುಡಿಷಿಯರಿಯ ರೋಲನ್ನ ಎಂಫಸೈಸ್ ಮಾಡ್ತವೆ.
ಇದು ನಿಜಕ್ಕೂ ಒಂದು ದೊಡ್ಡ ಲಿಸ್ಟ್ ಅನ್ಸಿದ್ರು ಇದು ಫಿಕ್ಸ್ಡ್ ಅಲ್ಲ, ಇದು ಎವಾಲ್ವ್ ಆಗ್ತಾ ಹೋಗುತ್ತೆ ಅನ್ನೋದೇ ಇದರ ಸ್ಪೆಷಾಲಿಟಿ.
ಅಲ್ವಾ?
ಅಲ್ವಾ? ಕೇಶವಾನಂದ ಭಾರತಿ ನಂತರ ಬಂದ ಮಿನರ್ವಾ ಮಿಲ್ಸ್ ಕೇಸ್ 1980 ಇರ್ಬೋದು, ವಾಮನ್ ರಾವ್ ಕೇಸ್ 1981 ಇರ್ಬೋದು. ಇವುಗಳಲ್ಲಿ ಸುಪ್ರೀಂ ಕೋರ್ಟ್ ಈ ಬೇಸಿಕ್ ಸ್ಟ್ರಕ್ಚರ್ ಥಿಯರಿಯನ್ನು ಇನ್ನೂ ಸ್ಟ್ರಾಂಗ್ ಮಾಡ್ತು, ವಿಸ್ತರಿಸ್ತು. ಇಲ್ಲಿ ಜುಡಿಷಿಯಲ್ ಕ್ರಿಯೇಟಿವಿಟಿ ಅನ್ನೋದು ಎದ್ದು ಕಾಣುತ್ತೆ ಅಲ್ವಾ? ಸುಮ್ಮನೆ ಕಾನೂನನ್ನು ಅಪ್ಲೈ ಮಾಡೋದಲ್ಲ, ಅದರ ಆಶಯಗಳನ್ನು ಅರ್ಥ ಮಾಡಿಕೊಂಡು ಹೊಸ ಸನ್ನಿವೇಶಗಳಿಗೆ ತಕ್ಕಂತೆ ತತ್ವಗಳನ್ನ ಡೆವಲಪ್ ಮಾಡೋ ಪ್ರೋಸೆಸ್ ಇದು.
ಹಾಗಾದ್ರೆ ಈ ಮೂಲ ಸಂರಚನಾ ಸಿದ್ಧಾಂತದ ನಿಜವಾದ ಸಿಗ್ನಿಫಿಕೆನ್ಸ್ ಏನು? ಯಾಕೆ ಇದು ಇಷ್ಟು ಇಂಪಾರ್ಟೆಂಟು? ಫಸ್ಟ್ಲಿ, ಇದೊಂದು ಬಹಳ ಮುಖ್ಯವಾದ ಸೇಫ್ಟಿ ವಾಲ್ವ್ ಮಾದ್ರಿ. ಹೇಗೆ ಪ್ರೆಷರ್ ಕುಕ್ಕರ್ನಲ್ಲಿ ಸೇಫ್ಟಿ ವಾಲ್ವ್ ಇದ್ರೆ ಅದು ಬ್ಲಾಸ್ಟ್ ಆಗಲ್ಲವೋ, ಹಾಗೆ ಈ ಥಿಯರಿ ಸಂವಿಧಾನದ ಕೋರ್ ಪ್ರಿನ್ಸಿಪಲ್ಸ್ ಅನ್ನ ಮೆಜಾರಿಟಿ ಗವರ್ನಮೆಂಟ್ ತಿದ್ದುಪಡಿ ಹೆಸರಲ್ಲಿ ಹಾಳ್ಮಾಡೋದನ್ನ ತಡೆಯುತ್ತೆ. ಇದು ಸಂವಿಧಾನದ ಕಂಟಿನ್ಯೂಯಿಟಿ ಮತ್ತು ಅದರ ಸ್ಪಿರಿಟ್ ಅನ್ನ ಕಾಪಾಡುತ್ತೆ. ಎರಡನೇದಾಗಿ, ಇದೊಂದು ಡೆಲಿಕೇಟ್ ಆದ ಆದ್ರೆ ತುಂಬಾ ನೆಸೆಸರಿಯಾದ ಬ್ಯಾಲೆನ್ಸ್ ಅನ್ನ ಮೇಂಟೈನ್ ಮಾಡುತ್ತೆ. ಒಂದು ಕಡೆ ಚೇಂಜಿಂಗ್ ಟೈಮ್ಸ್ಗೆ ತಕ್ಕಂತೆ ಸಂವಿಧಾನವನ್ನ ತಿದ್ದುಪಡಿ ಮಾಡೋ ಸಂಸತ್ತಿನ ಡೆಮೊಕ್ರಾಟಿಕ್ ಪವರ್ ಅನ್ನ ರೆಕಗ್ನೈಸ್ ಮಾಡುತ್ತೆ. ಇನ್ನೊಂದ್ ಕಡೆ ಆ ಪವರ್ ಲಿಮಿಟ್ ಮೀರಿ ಸಂವಿಧಾನದ ಅಸ್ತಿತ್ವಕ್ಕೆ ಡೇಂಜರ್ ತರದ ಹಾಗೆ ನೋಡ್ಕೊಡುತ್ತೆ. ಇದು ಪವರ್ ಮತ್ತು ಲಿಮಿಟೇಷನ್ಸ್ ನಡುವಿನ ಬ್ಯಾಲೆನ್ಸ್. ಮೂರನೇದಾಗಿ, ಇದು ಜುಡಿಷಿಯಲ್ ರಿವ್ಯೂ ಪವರ್ ಅನ್ನ ಸ್ಟ್ರೆಂಥನ್ ಮಾಡುತ್ತೆ. ಅದಕ್ಕೊಂದು ಕ್ಲಿಯರ್ ಆದ ಸ್ಟ್ಯಾಂಡರ್ಡ್ ಕೊಡುತ್ತೆ. ಯಾವುದೇ ಅಮೆಂಡ್ಮೆಂಟ್ ಅನ್ನ ಚಾಲೆಂಜ್ ಮಾಡಿದಾಗ ಅದು ಬೇಸಿಕ್ ಸ್ಟ್ರಕ್ಚರ್ ವೈಲೇಟ್ ಮಾಡ್ತಿದ್ಯಾ ಇಲ್ವಾ ಅನ್ನೋದೇ ಕೋರ್ಟ್ ನೋಡೋ ಮುಖ್ಯ ಪಾಯಿಂಟ್ ಆಗುತ್ತೆ.
ಇದರ ರಿಯಲ್ ಲೈಫ್ ಇಂಪ್ಯಾಕ್ಟ್ ನೋಡಿದೀವಾ? ಈ ಥಿಯರಿ ಆಚರಣೆಯಲ್ಲಿ ಹೇಗೆ ಕೆಲಸ ಮಾಡಿದೆ?
ಖಂಡಿತವಾಗಿಯೂ. ಇದರ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ 1976ರಲ್ಲಿ ತಂದ 42nd amendment. Emergency ಟೈಮ್ನಲ್ಲಿ ತಂದ ಈ ತಿದ್ದುಪಡಿಯಲ್ಲಿ ತುಂಬಾ ಕಾಂಟ್ರವರ್ಷಿಯಲ್ ವಿಷಯಗಳಿದ್ವು. ಅದರಲ್ಲಿ ಮುಖ್ಯವಾಗಿ ಆರ್ಟಿಕಲ್ 368ಗೆ ತಿದ್ದುಪಡಿ ತಂದು ಸಂಸತ್ತಿನ ತಿದ್ದುಪಡಿ ಪವರ್ಗೆ ಯಾವುದೇ ಲಿಮಿಟ್ ಇಲ್ಲ ಮತ್ತೆ ಯಾವುದೇ ಅಮೆಂಡ್ಮೆಂಟ್ ಅನ್ನ ಕೋರ್ಟ್ನಲ್ಲಿ ಕ್ವೆಶ್ಚನ್ ಮಾಡೋ ಹಾಗಿಲ್ಲ ಅಂತ ಹೇಳಿದ್ರು. ಇದು ಡೈರೆಕ್ಟ್ ಆಗಿ ಕೇಶವಾನಂದ ಭಾರತಿ ತೀರ್ಪಿಗೆ ವಿರುದ್ಧವಾಗಿತ್ತು.
ಆಗೇನಾಯ್ತು?
ನಂತರ ಮಿನರ್ವಾ ಮಿಲ್ಸ್ ಕೇಸ್ನಲ್ಲಿ 1980 Supreme Court 42nd ತಿದ್ದುಪಡಿಯ ಈ ಭಾಗಗಳನ್ನ ಸ್ಟ್ರೈಕ್ ಡೌನ್ ಮಾಡ್ತು, ಅಸಿಂಧುಗೊಳಿಸಿತು.
ಕೋರ್ಟ್ ಕ್ಲಿಯರ್ ಆಗಿ ಹೇಳಿತು, ಸಂಸತ್ತಿನ ತಿದ್ದುಪಡಿ ಅಧಿಕಾರ ಸೀಮಿತವಾಗಿದೆ, ಅದು ಬೇಸಿಕ್ ಸ್ಟ್ರಕ್ಚರ್ ಅನ್ನ ನಾಶ ಮಾಡೋ ಹಾಗಿಲ್ಲ. ಮತ್ತೆ ಜುಡಿಷಿಯಲ್ ರಿವ್ಯೂ ಅನ್ನೋದು ಕೂಡ ಸಂವಿಧಾನದ ಬೇಸಿಕ್ ಸ್ಟ್ರಕ್ಚರ್ನ ಭಾಗ, ಅದನ್ನ ತಿದ್ದುಪಡಿ ಮೂಲಕ ಕಿತ್ತು ಹಾಕೋಕೆ ಆಗಲ್ಲ. ಹೀಗೆ ಬೇಸಿಕ್ ಸ್ಟ್ರಕ್ಚರ್ ಥಿಯರಿ ಸಂಸತ್ತಿನ ಪವರ್ ಅನ್ನ ಲಿಮಿಟ್ ಮಾಡೋದ್ರಲ್ಲಿ ಮತ್ತೆ ಜುಡಿಷಿಯರಿಯ ರೋಲ್ ಅನ್ನ ಕಾಪಾಡೋದ್ರಲ್ಲಿ ಬಹಳ ಮುಖ್ಯ ಪಾತ್ರ ವಹಿಸಿದೆ.
ಹಾಗಾಗಿ ಕೇಶವಾನಂದ ಭಾರತಿ ಕೇಸ್ನಲ್ಲಿ ಹುಟ್ಟಿದ ಈ ಮೂಲ ಸಂರಚನೆ ಕಾನ್ಸೆಪ್ಟ್ ಏನಿದೆ, ಇದು ಬರೀ ಒಂದು ಅಕಾಡೆಮಿಕ್ ಡಿಸ್ಕಷನ್ ಆಗಿ ಉಳಿದಿಲ್ಲ. ಇದು ಭಾರತದ ಕಾನ್ಸ್ಟಿಟ್ಯೂಷನಲ್ ಲಾನ ಒಂದು ಲೈವ್ ಆಕ್ಟಿವ್ ಪ್ರಿನ್ಸಿಪಲ್ ಆಗಿ, ನಮ್ಮ ಸಂವಿಧಾನದ ಒಂದು ಫೌಂಡೇಶನ್ ಪಿಲ್ಲರ್ ಆಗಿ ನಿಂತಿದೆ. ಇದು ಸಂವಿಧಾನದ ಆತ್ಮವನ್ನ, ಅದರ ಸ್ಟೆಬಿಲಿಟಿಯನ್ನ ಕಾಪಾಡೋಕೆ ಒಂದು ಇಂಪಾರ್ಟೆಂಟ್ ಟೂಲ್ ಆಗಿದೆ. ನಮ್ಮ ಇವತ್ತಿನ ಈ ಆಳವಾದ ಚರ್ಚೆಯನ್ನ ಸಮರೈಸ್ ಮಾಡೋದಾದ್ರೆ, ಭಾರತದ ಸಂವಿಧಾನ ಸ್ಟ್ಯಾಟಿಕ್ ಅಲ್ಲ, ಅದು ಡೈನಾಮಿಕ್. ಕಾಲಕ್ಕೆ ತಕ್ಕಂತೆ ಚೇಂಜಸ್, ಅಮೆಂಡ್ಮೆಂಟ್ಸ್ ಆಗ್ತಾನೆ ಇರುತ್ತೆ. ಆದರೆ ಆ ಚೇಂಜಸ್ ಎಷ್ಟೇ ದೊಡ್ಡದಾಗಿದ್ರೂ ಅದರ ಬೇಸಿಕ್ ಸ್ಪಿರಿಟ್, ಅದರ ಆತ್ಮ, ಮೂಲ ಸಂರಚನೆ ಅದು ಸ್ಟ್ರಾಂಗ್ ಆಗಿರ್ಬೇಕು. ಕೇಶವಾನಂದ ಭಾರತಿ ಕೇಸ್ನಲ್ಲಿ ನಮ್ಮ ಜುಡಿಷಿಯರಿ ಎಸ್ಟಾಬ್ಲಿಷ್ ಮಾಡಿದ ಈ ತತ್ವ ಇವತ್ತಿಗೂ ನಮ್ಮ ಸಂವಿಧಾನದ ರಕ್ಷಾಕವಚ.
ಖಂಡಿತವಾಗಿಯೂ. ಈ ಚರ್ಚೆಯನ್ನ ಮುಗಿಸೋ ಮುಂಚೆ ಒಂದು ಯೋಚನೆ ಮಾಡೋ ಪ್ರಶ್ನೆ ಕೇಳೋಣ. ನಾವು ನೋಡಿದ ಹಾಗೆ ಈ ಬೇಸಿಕ್ ಫೀಚರ್ಸ್ ಲಿಸ್ಟ್ ಫೈನಲ್ ಅಲ್ಲ, ಅದು ಇವಾಲ್ವ್ ಆಗ್ತಾ ಹೋಗುತ್ತೆ. ಹಾಗಾದ್ರೆ ಫ್ಯೂಚರಿಲ್ ಬರೋ ಹೊಸ ಚಾಲೆಂಜಸ್, ಈಗ ನೋಡಿ, technology advancement, artificial intelligence, environmental crisis, ಬದಲಾಗೋ socio political priorities, ಇವುಗಳ ಹಿನ್ನೆಲೆಯಲ್ಲಿ ಸಂವಿಧಾನದ ಈ ಬದಲಾಯಿಸಲಾಗದ ತಿರುಳಿನ ಭಾಗವಾಗಿ ಜುಡಿಷಿಯರಿ ಇನ್ನೂ ಯಾವ ಹೊಸ ಫೀಚರ್ಸ್ ಅನ್ನ ಗುರುತಿಸಬಹುದು ಅಥವಾ ಈಗಿರೋ ಕೆಲವು ಫೀಚರ್ಸ್ನ ಮೀನಿಂಗ್ ಅನ್ನ ರೀಇಂಟರ್ಪ್ರೇಟ್ ಮಾಡ್ಬೋದಾ? ಇದು ನಮ್ಮ ಸಾಂವಿಧಾನಿಕ ಪ್ರಯಾಣ ಮುಂದೆ ಯಾವ ದಿಕ್ಕಲ್ಲಿ ಹೋಗುತ್ತೆ ಅನ್ನೋದನ್ನ ಡಿಸೈಡ್ ಮಾಡೋ ಒಂದು ಮುಖ್ಯ ಪ್ರಶ್ನೆ ಅನ್ಸತ್ತೆ.
ಈ ಮಹತ್ವದ ಸಾಂವಿಧಾನಿಕ ಪರಿಕಲ್ಪನೆಯ ಕುರಿತ ನಮ್ಮ ಈ ಪರಿಶೋಧನೆಯಲ್ಲಿ ನಮ್ಮೊಂದಿಗೆ ಇದ್ದದ್ದಕ್ಕೆ ಧನ್ಯವಾದಗಳು.